ಪ್ರತಿಭಟನೆಯಲ್ಲಿ ಇದ್ದಂತವರೇ ವಿರೋಧ ವ್ಯಕ್ತಪಡಿಸಿದ್ರು, ಅವ್ರು ಭಾಷಣ ಮಾಡೋದಕ್ಕೆ ಬಿಡ್ಲಿಲ್ಲ. ಈ ತರದಕ್ಕೆ ಏನಾಯ್ತು ಅಂತ
ನೋಡಿ, ಅದು ಈ Yatnal ಅವರ ಕುತಂತ್ರ.
ಜನ ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು? ಯಾರು ಹಿಂದೂ ವಿರೋಧಿ, ಯಾರು ಲಿಂಗಾಯತ ವಿರೋಧಿ?
ನೋಡಿ, ಜನರು ಯಾವಾಗ ಪಕ್ಷಕ್ಕೆ ಸೀಮಿತವಾಗಿ ನಮ್ಮ ಗುರುಗಳು Yatnal ಅವರು ವೈಯಕ್ತಿಕ ಏನು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡ್ರು, ಅವತ್ತಿಂದ ನನ್ನ ಖಂಡಿಸುವಂತ ವಿಚಾರ ಮಾಡಿದೆ ನಾನು ಪೂಜ್ಯರಿಗೆ ಕೂಡ.
ಸದನದಲ್ಲೇ ಒಂದ್ ರೀತಿಯಾಗಿ Yatnal ಅವರು ಹಿಂದೂ ವಿರೋಧಿ ಸಿದ್ದರಾಮಯ್ಯನವರು ಅನ್ನೋ ರೀತಿಯಲ್ಲೂ ಕೂಡ ಮಾತನಾಡಿದ್ರು.
ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಸನ್ಮಾನ್ಯ Yatnal ಅವರು, ಯಾರಿಗೆ ಬೇಕು ಅವರು ಕಾಂಗ್ರೆಸ್ನವ್ರು ಕೇಳಿದ್ರು ಅಂತ ಆರೋಪ ಮಾಡ್ತಾರೆ. ಈ ಡಬಲ್ ಸ್ಟ್ಯಾಂಡರ್ಡ್ ಏನು ಇವ್ರದ್ದು ಅಂದ್ರೆ
ಅಂದ್ರೆ ಇದ್ರ ಮಧ್ಯೆ ಈಗ ಬಿಜೆಪಿ ಸಪೋರ್ಟಿವ್ ಆಗಿ ನಿಂತಿರೋದಕ್ಕೆ ಪಂಚಮಸಾಲಿ ಸಮುದಾಯದವರಿಗೆ ಏನ್ ಅನ್ಸುತ್ತೆ? ಅಂದ್ರೆ ಸರ್ಕಾರ ಇದ್ದಾಗ್ಲೂ ನಿಂತಿದ್ರು, ಇಲ್ಲ ಅಂತಲ್ಲ. ತಾವೇ ಹೇಳಿದ್ರಲ್ಲ Yatnal ಅವರು ಅವಾಗ ಮಾತನಾಡಿದ್ರು ಅಂತ ಹೇಳಿದ್ರಿ. ಯಡಿಯೂರಪ್ಪನಾದಿಯಾಗಿ ಈಗ ಅವರ ಮಗ ಕೂಡ ಮುನ್ನೆಲೆ ಇರೋದ್ರಿಂದ Vijayendra ಅವ್ರು ಮೊನ್ನೆ ಭಾಷಣ ಮಾಡೋ ಟೈಮ್ನಲ್ಲಿ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ, ಪಂಚಮಸಾಲಿಗಳೆಲ್ಲ ಅಲ್ಲಿದ್ದಂಥವ್ರೆ ಪ್ರತಿಭಟನೆಯಲ್ಲಿ ಮಾಡ್ ಪ್ರತಿಭಟನೆಯಲ್ಲಿ ಇದ್ದಂಥವ್ರೆ ವಿರೋಧ ವ್ಯಕ್ತಪಡಿಸಿದ್ರು, ಅವ್ರು ಭಾಷಣ ಮಾಡೋದಕ್ಕೆ ಬಿಡ್ಲಿಲ್ಲ.
ಮಾಡಿದ್ರು
ಈ ತರದಕ್ಕೆ ಏನಾಯ್ತು ಅಂತ?
ನೋಡಿ, ಅದು ಈ Yatnal ಅವರ ಕುತಂತ್ರ ನಿಮಗೆ ಗೊತ್ತಿದೆ.
ಹ್ಮ್
ಯಡಿಯೂರಪ್ಪನ ಕುಟುಂಬದ ಮೇಲೆ ನಿರಂತರವಾಗಿ ಇವರು ಹಿಂದೆ ಸದನದಲ್ಲಿ ಮಾತಾಡದೆ ಮಾತಾಡದೆ ಅಂತೇಳಿ ದೊಡ್ಡ ಸ್ಕೀಮ್ ಮಾಡ್ತಾರಲ್ಲ, ಯಾಕೆ ಮಾತಾಡಿದ್ರು? ಅದು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ. ಅದೇ ಬೊಮ್ಮಾಯಿಯವರು ಬಂದ ಮೇಲೆ ಇವರು ಆ ವರ್ತನೆ ಇರಲಿಲ್ಲ ಇವ್ರದ್ದು.
ಹ್ಮ್
ಯಡಿಯೂರಪ್ಪನವರ ಮೇಲೆ ವೈಯಕ್ತಿಕವಾಗಿ ದ್ವೇಷ ಇಟ್ಕೊಂಡು ಸದನದಲ್ಲಿ ಪ್ರಶ್ನೆ ಮಾಡಿದ್ರು, ಬಾವಿಗೆ ಹೋಗುವಂಥ ಕೆಲಸ ಮಾಡಿದ್ರು ವಿನಃ ಸಮಾಜಕ್ಕಾಗಿ ಅಲ್ಲ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕಿತ್ತು. ಅದನ್ನ ಅಲ್ಲಗಳಿತೀನಿ ನಾನು.
ಹ್ಮ್
ಬಸವರಾಜ ಬೊಮ್ಮಾಯಿಯವರು ಬಂದ ಮೇಲೆ ನನ್ನನ್ನೇ ಕರ್ಕೊಂಡ್ಬಂದು ತಾಯಿ ಹಾನಿ ಮಾಡಿಸಿ ಅವತ್ತು ಒಪ್ಕೊಂಡು ವಾಪಸ್ ಕರ್ಕೊಂಡು ಹೋದ್ರಲ್ಲ ನಮ್ಮನ್ನು. ಅವತ್ತು ನಾವು ಮುತ್ತಿಗೆ ಹಾಕೋ ಹಂತದಲ್ಲೇ ಇದ್ವಿ.
ಹ್ಮ್
ಅವತ್ತು ಸುಮಾರು ಏಳೆಂಟು ಲಕ್ಷ ಜನ ಸೇರಿದ್ರು ಇಲ್ಲೇ ಇದೇ ಮೈದಾನದಲ್ಲಿ, ಈ Suvarna Soudha ದ ಮುಂದೆ.
ಹ್ಮ್
ಅವತ್ತು ತಾಯಿ ಹಾನಿ ಮಾಡಿದ ತಕ್ಷಣ ನಾವು ವಾಪಸ್ ಹೋದ್ವಿ.
ಹ್ಮ್
ಇವರೆಲ್ಲ ಶಾಸಕರು ಅವತ್ತು ಯಾರಿದ್ರು? ಸಿ ಸಿ ಪಾಟೀಲ್ ಇದ್ರು, ಅರವಿಂದ್ ಬೆಲ್ಲದಿದ್ರು, ಸಿದ್ದು ಸವದಿ ಇದ್ರು. ನಾವು ಇರೋರು ಕಾಂಗ್ರೆಸ್ನವ್ರು ಇಬ್ಬರೇ, ಯಾರು? ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ನಾನು ಇಬ್ರು ಕನ್ವಿನ್ಸ್ ಮಾಡಿದ್ರು, ಬೇಡಪ್ಪ ಹೋರಾಟ ನಿಲ್ಲಿಸ್ಬಿಡೋಣ, ಈ ಮುತ್ತಿಗೆ ಇದಕ್ಕೆ ಹಾಕೋದು ಬೇಡ.
ನೀವು
ನಾವು ಅವತ್ತು ಕನ್ವಿನ್ಸ್ ಆಗ್ಲಿಲ್ವಾ?
ಹ್ಮ್ ಹ್ಮ್
ಯಾಕೆ ಇವರು ಬರಬಾರ್ದಾಗಿತ್ತು ಸಂಧಾನಕ್ಕೆ? ಮೊನ್ನೆ ಮುಖ್ಯಮಂತ್ರಿಗಳು ಕರೆದಾಗ ಬರಬೇಕಾಗಿತ್ತಲ್ಲ ಇವರು ಕೂಡ, ಏನಾಗ್ತಿತ್ತು ಅನ್ನೋದು ಗೊತ್ತಾಗ್ತಿತ್ತು.
ಹ್ಮ್
ಅದು ಬಿಡಿಸ್ಬಿಟ್ಟು ಅಲ್ಲಿ ಯಾರೋ ಪುಡಾರಿಗಳಿಗೆ ಕರ್ಕೊಂಡು ಬಂದು ಉದ್ದೇಶಪೂರ್ವಕವಾಗಿ ಇವ್ರು ಗಲಾಟೆ ಮಾಡ್ಬೇಕು ಅಂತ, ಅಂದ್ರೆ ಪೊಲೀಸರ ಮೇಲೆ ಹಲ್ಲೆ ಮಾಡಬೇಕು, ಪೊಲೀಸರು ಹೊಡಿತಾರೆ, ಇದ್ರ ಸರ್ಕಾರದ ಮೇಲೆ ಗೂಬೆ ಕೂಡಿಸ್ಬೇಕು, ಮುಖ್ಯಮಂತ್ರಿಗಳಿಗೆ ಗೂಬೆ ಕೂಡಿಸ್ಬೇಕು, ಲಿಂಗಾಯತರ ವಿರೋಧಿ ಅಂತ ಇವರು ಒಂದು ಪ್ರೊಪಗಂಡ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ರು ವಿನಃ ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಖಂಡಿತವಾಗಿ ಇದೇ ಸರ್ಕಾರದಲ್ಲಿ ನಾವು ಮೀಸಲಾತಿಯನ್ನು ಪಡಿತೀವಿ.
ಹ್ಮ್ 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 ಹ್ಮ್
ಅದು ಯಾವ ಪ್ರಮಾಣಕ್ಕೆ ಪಡಿತೀವಿ, ಏನು ಪಡಿತೀವಿ ಅನ್ನೋದನ್ನ ನಾನು ಈಗ ಹೇಳೋದಿಲ್ಲ. ಅದನ್ನು ಕಾನೂನಾತ್ಮಕವಾಗಿ ನಮ್ಮ ಎಲ್ಲ ಶಾಸಕರ ಸಭೆಯನ್ನು ಕರೆಯೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ. ಇದೇ ಇಪ್ಪತ್ತೊಂದನೇ ತಾರೀಕು, ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಬೆಂಗಳೂರು ಅವರ ಗೃಹ ಕಚೇರಿಯಲ್ಲೇ ಒಂದು ಎಲ್ಲ ಜನಪ್ರತಿನಿಧಿಗಳ ಸಭೆಯನ್ನು ಕರೆದಿದ್ದಾರೆ. ಓನ್ಲಿ ಜನಪ್ರತಿನಿಧಿಗಳು. ಆ ಜನಪ್ರತಿನಿಧಿಗಳ ಸಭೆಗೆ ಹೋಗ್ತೀವಿ, ಅಲ್ಲಿ ಚರ್ಚೆ ಮಾಡ್ತೀವಿ, ಖಂಡಿತವಾಗಿ ಮೀಸಲಾತಿಯನ್ನು ಪಡೆದೇ ಪಡಿತೀವಿ ಅನ್ನೋದು ಮಾತನ್ನು ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ.
ಓಕೆ, ಈಗ ಲಿಂಗಾಯತ ವಿರೋಧಿ ಅನ್ನೋ ಹಣೆಪಟ್ಟಿ ಕಟ್ಟಬೇಕು ಅನ್ನೋದು ಒಂದು ವಿಚಾರ, ಆರೋಪ ಹೇಳಿದ್ರಿ. ಹಾಗೆ ನಿಮಗೂ ಕೂಡ ಗೊತ್ತೇ ಇದೆ, ಸದನದಲ್ಲೇ ಒಂದು ರೀತಿಯಾಗಿ Yatnal ಅವರು ಹಿಂದೂ ವಿರೋಧಿ ಸಿದ್ದರಾಮಯ್ಯನವರು ಅನ್ನೋ ರೀತಿಯಲ್ಲೂ ಕೂಡ ಮಾತನಾಡಿದ್ರು. ಅದಕ್ಕೆ ನಿಮ್ಮ ಶಾಸಕರು, ಸಚಿವರೆಲ್ಲರೂ ಕೂಡ ಒಂದು ರೀತಿ ತಿರುಗಿ ಬಿದ್ದು ಅದಕ್ಕೊಂದಷ್ಟು ಆ ಸಮರ್ಥನೆಗಳನ್ನ ಕೊಡುವಂತ ಪ್ರಯತ್ನ ನಡೀತು. ಬಟ್ ಇದು ರಾಜ್ಯದ ಜನತೆ ನೋಡ್ತಾ ಇರೋರಿಗೆ ಒಂದ್ ರೀತಿಯಾದಂತ ಯಾವ ಸಂದೇಶ ಹೋಗಿ ತಲುಪುತ್ತೆ ಅನ್ನೋ ತರ, ಯಾವ ತರ ಜನನೇ ಒಂದ್ ರೀತಿ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಈಗ ತಾವೇ ಹೇಳ್ದಾಗೆ ನೀವು ಹೋರಾಟ ಮಾಡಿದ್ರಿ, ಇವಾಗ ಪಕ್ಷದಲ್ಲಿದ್ದೀರಾ, ಪ್ರಯತ್ನ ಪಡ್ತಾ ಇದ್ದೀರಾ ಅಂತ. ಬಟ್ ಜನ ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು, ಯಾರು ಹಿಂದೂ ವಿರೋಧಿ, ಯಾರು ಲಿಂಗಾಯತ ವಿರೋಧಿ?
ನೋಡಿ, ಜನರು ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಬೇಕು.
ಹ್ಮ್
ಯಾಕಂದ್ರೆ ಇವತ್ತು ಪಾಪ ಅಮಾಯಕರು ನಮ್ಮ ಸಮುದಾಯದವರು ಎಲ್ಲೋ ಮೀಸಲಾತಿ ಸಿಗುತ್ತೆ ಅನ್ನೋ ಒಂದು ಆಶಯಭಾವದಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಂದರು. ಇವ್ರು ಹೇಳ್ತಾರೆ ಐವತ್ತು ಸಾವಿರ ಮೂವತ್ತು ಸಾವಿರ, ನನಗೆ ಗೊತ್ತಿದೆ ಎಷ್ಟು ಸಂಖ್ಯೆಯಲ್ಲಿ ಸೇರಿದ್ರು. ಯಾಕಂದರೆ ಈ ನಿರಂತರ ಹೋರಾಟದಲ್ಲಿ ನಾನು ಇದ್ದಂಥವ್ನು.
ಹ್ಮ್
ಯಾಕಂದರೆ ಹಿಂದೆ ನಡೆದಂಥ ಹೋರಾಟ ಒಂದು ಪಕ್ಷಾತೀತವಾದ ಹೋರಾಟ ಇತ್ತು. ಯಾವಾಗ ಪಕ್ಷಕ್ಕೆ ಸೀಮಿತವಾಗಿ ನಮ್ಮ ಗುರುಗಳು Yatnal ಅವರು ವೈಯಕ್ತಿಕ ಏನು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡ್ರು, ಅವತ್ತಿಂದ ನಾನು ಖಂಡಿಸುವಂಥ ವಿಚಾರ ಮಾಡಿದೆ. ನಾನು ಪೂಜ್ಯರಿಗೆ ಕೂಡ ಖಂಡಿಸಿ ನಾನು ಹೇಳಿದೆ, ಪೂಜ್ಯರೇ ನೀವು ಒಂದು ಪಕ್ಷದ ಸೀಮಿತವಾಗಿ ಹೋಗುವಂಥದ್ದು ತಪ್ಪು, ನೀವು ಹೋಗ್ಬಾರ್ದು ಅಂದಿದ್ದಕ್ಕೆ ನನಗೆ ಆಹ್ವಾನ ಕೊಡಲಿಲ್ಲ ಅವರು.
ಹ್ಮ್ ಹ್ಮ್
ಈ ಒಂದು ಹೋರಾಟದಲ್ಲಿ ನನಗೆ ಭಾಗವಹಿಸೋದಕ್ಕೆ ಅವಕಾಶ ಕೊಡಲಿಲ್ಲ. ನಾನು ರಾಷ್ಟ್ರೀಯ ಅಧ್ಯಕ್ಷ, ಈ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷ ಅಂತೇಳಿ ಮಾಡಿದವರೇ ಅವರು, ಅವರೇ ಘೋಷಣೆ ಮಾಡಿದ್ದಾರೆ ಹನ್ನೆರಡು ಲಕ್ಷ ಜನದ ಮುಂದೆ.
ಹ್ಮ್
ಇವತ್ತು ಆ ಹೋರಾಟಕ್ಕೆ ನಾನು ಬೇಡ ಆಯ್ತು. ಯಾಕೆ ಬೇಡ ಆಯಿತು? ಅದು ಒಂದು ಪಕ್ಷಕ್ಕೆ ಸೀಮಿತ ಆಯ್ತಲ್ಲ, ಬಸವನಗೌಡ ಪಾಟೀಲ್ Yatnal ಅವರ ಅಸ್ತಿತ್ವವನ್ನು ಉಳಿಸೋದಕ್ಕೋಸ್ಕರ ಪ್ರಾರಂಭ ಆಯ್ತಲ್ಲ.
ಓಕೆ.
ಆ ಒಂದು ಕಾರಣದಿಂದ ಇವರು ನನ್ನನ್ನು ದೂರಿಟ್ಟು ಈ ಹೋರಾಟವನ್ನು ಮಾಡಿದರು. ಅಲ್ಲಿ ಯಾರನ್ನೋ ಪಾಪ ನಮ್ಮ ಬ ಏನು ಸಮುದಾಯವರನ್ನ ಇವತ್ತು ಪೊಲೀಸರಿಂತ್ರ ಹೊಡೆಸುವಂಥ ಕೆಲಸ ಮಾಡಿದರು.
ಹ್ಮ್
ಈಗ ಅವ್ರನ್ನ ಯಾರು ನೋಡ್ಕೋತಾರೆ? ಅವ್ರು ಆಸ್ಪತ್ರೆಯಲ್ಲಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ, ಅವ್ರು ನೋಡ್ಕೊಳ್ಳೋರು ಯಾರು? ಅವತ್ತು ನನ್ನ ಮುಂಚೂಣಿಯಲ್ಲಿ ನಾನಿದ್ದೆ ಹೋರಾಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷನಾಗಿ, ಅವರೇ ರಾಷ್ಟ್ರೀಯ ಅಧ್ಯಕ್ಷನಾಗಿ ಘೋಷಣೆ ಮಾಡ್ತಾರೆ.
ಹ್ಮ್ ಹ್ಮ್
ಮುಂದೆ ಈ ಹೋರಾಟ ಕಳೆದ ಆರು ತಿಂಗಳದಿಂತ್ರ ಯಾವತ್ತೂ ಇವರು Yatnal ಅವರ ಜೊತೆಗೆ ವಕ್ಫ್ ವಿಚಾರವಾಗಿ ಒಂದು ಪಕ್ಷದ ಬ್ಯಾನರ್ ಅಡಿ ಹೋಗಿ ಒಂದು ಸಮುದಾಯದನ್ನು ವಿರೋಧವನ್ನು ಕೆಲಸ ಮಾಡಿದರು.
ಹ್ಮ್
ಅವತ್ತು ನಾನು ಸ್ವಾಮೀಜಿಗೆ ಹೇಳಿದೆ, ನೀವು ಈ ರೀತಿ ನಡೆಯ ಇರಬಾರ್ದು, ಒಬ್ಬ ಮಠಾಧೀಶರಾಗಿ ಒಂದು ಸಮಾಜದ ಗುರುಗಳಾಗಿ ಯಾವುದೇ ಧರ್ಮದ ವಿರುದ್ಧ ನೀವು ಹೋಗಿ ಕೂಡೋದು ತಪ್ಪಾಗತ್ತೆ, ನೀವು ಎಲ್ಲರಿಗೂ ಸಮಾನರಾಗಿರಬೇಕು.
ಹ್ಮ್
ಅದು ಕೂಡಲ ಸಂಗಮ ಪೀಠದ ಜಗದ್ಗುರುಗಳು ನೀವು, ಅದು ಲಿಂಗಾಯತ ಪಂಚಮಸಾಲಿ ಜಗದ್ಗುರುಗಳು, ನೀವೆಲ್ಲರಿಗೂ ಒಂದು ನ್ಯಾಯವನ್ನು ಸಮಾನತೆಯನ್ನು ಕೊಟ್ಟಂಥ ಇವತ್ತು ನಮ್ಮ ಜನಾಂಗ. ಇವತ್ತು ನೀವು ಹೋಗಿ ಒಂದು ಪಕ್ಷದ ಅಡಿ ಬ್ಯಾನರಲ್ಲಿ ಕೂತ್ಕೊಂಡು ಒಂದು ಸಮುದಾಯದ ಏನು ವಕ್ಫ್ ಆಸ್ತಿ ವಿಚಾರವಾಗಿ ನೀವು ವಿರುದ್ಧ ಮಾತಾಡೋದು ತಪ್ಪಾಗತ್ತೆ ಅಂದಾಗ ಅವತ್ತಿಂದ ನಾನು ಸಂಪರ್ಕದಲ್ಲಿಲ್ಲ.
ಹ್ಮ್
ಸಂಪರ್ಕದಲ್ಲೇ ಇಲ್ಲ. ಮೊನ್ನೆ ನಡೆದಂಥ ಹೋರಾಟಕ್ಕೂ ನನಗೆ ಆಹ್ವಾನ ಕೊಟ್ಟಿಲ್ಲ ಅವ್ರು, ಯಾರು ಅವ್ರು ಕರೆದಿಲ್ಲ.
ಹ್ಮ್
ಸಮುದಾಯದ ಜನ ನಾನು ಕೇಳಿದಾಗ ನಾನು ಹೇಳಿದ್ದೀನಿ, ಇದು ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ನಡೆದಿದೆ, ನಾನು ಬರೋದಿಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಏನು ಮಾಡಿದ್ರು ಪಾಪ ಅಮಾಯಕರು ನಮ್ಮ ಸಮಾಜದ ಜನ, ಏನೋ ಹೋರಾಟಕ್ಕೆ ಕರೀತಾರೆ, ನಾಯಕರು ಕರೀತಾರೆ, ಸ್ವಾಮೀಜಿ ಕರೀತಾರೆ ಅಂತ ಗೌರವ ಕೊಟ್ಟು ಬಂದರೆ ಇವತ್ತು ಏನು ಕೆಲಸ ಆಯಿತು? ಅಲ್ಲಿ ಆರ್ ಎಸ್ ಎಸ್ನವರು ಯಾರೋ ಪುಡಾರಿಗಳನ್ನ ಬಿಟ್ಟು ಉದ್ದೇಶಪೂರ್ವಕವಾಗಿ ಕಲ್ಲು ಹೊಡಿಸಿ ಪೊಲೀಸರ ಮೇಲೆ ಇವತ್ತು ಅವ್ರಿಗೆ ಹೊಡೆಯುವಂಥ ಕೆಲಸ ಆಯಿತು. ಪಾಪ ಹೊಡೆದ ತಿಂದವ್ರು ನಮ್ಮ ಸಮಾಜದವರು.
ಹ್ಮ್
ಇವತ್ತು ಅವ್ರನ್ನ ಯಾರು ನೋಡ್ಕೋತಾರೆ? ಆಸ್ಪತ್ರೆಯಲ್ಲಿದ್ದಾರೆ, ಇವತ್ತು ಬಳಲ್ತಾ ಇದ್ದಾರೆ. ಅವ್ರ ಕುಟುಂಬದವರು ಬಡವರು, ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಂಥ ಕುಟುಂಬಗಳು, ಅವ್ರು ನೋಡ್ಕೊಳ್ಳೋರು ಯಾರು?
ಹ್ಮ್
ಆದರೆ ಈ ರೀತಿ ಅನ್ಯಾಯವನ್ನು ಮಾಡುವಕ್ಕಿಂತ ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಸನ್ಮಾನ್ಯ Yatnal ಅವರು, ನಾವು ಟು ಎ ಕೇಳೇ ಇಲ್ಲ, ಯಾರಿಗೆ ಬೇಕು, ಅವರು ಕಾಂಗ್ರೆಸ್ನವ್ರು ಕೇಳಿದ್ರು ಅಂತ ಆರೋಪ ಮಾಡ್ತಾರೆ.
ಹ್ಮ್
ಮತ್ತೆ ಇಷ್ಟು ದಿವಸ ಏನಂತ ಹೋರಾಟ ಮಾಡಿದ್ರು, ಏನಂತ ಬ್ಯಾನರ್ ಹಾಕೊಂಡ್ರು, ಈ ಡಬಲ್ ಸ್ಟ್ಯಾಂಡರ್ಡ್ ಏನು ಇವ್ರದ್ದು? ಆ ಇದರ ಅರ್ಥ ತಮಗೆ ಗೊತ್ತಾಗತ್ತೆ. ಇವರು ಸ್ಟ್ಯಾಂಡ್ ಡಬಲ್ ಸ್ಟ್ಯಾಂಡರ್ಡ್ ಇರೋದ್ರಿಂದನೇ ಈ ರೀತಿ ಹೋರಾಟಗಳು ಇವತ್ತು ಕುಸಿದು ಹೋಗೋದಕ್ಕೆ ಕಾರಣ ಆಗುತ್ತೆ. ಆದರೆ ನಾವು ಹೋರಾಟವನ್ನು ಬಿಡೋದಿಲ್ಲ.
ನೋ.
ಬಹಳ ಸ್ಪಷ್ಟವಾಗಿ ತಮ್ಮ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಸಮುದಾಯದ ಜನಕ್ಕೆ ನಾವು ಹೋರಾಟವನ್ನು ಬಿಡೋದಿಲ್ಲ.
ಹ್ಮ್
ನಾವು ಖಂಡಿತವಾಗಿ ಮುಖ್ಯಮಂತ್ರಿಗಳ ಮನಸ್ಸನ್ನು ಒಲಿಸ್ತೀವಿ.
ಹ್ಮ್
ಇವತ್ತು ಏನು ಹಿಂದುಳಿದ ವರ್ಗದ ಆಯೋಗದ ವರದಿ ಇದೆ, ಅದು ಪೂರ್ಣ ಪ್ರಮಾಣದ ವರದಿಯನ್ನು ತೆಗೆದುಕೊಂಡು ನಾವು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಹೋಗ್ತೀವಿ, ಚರ್ಚಿಸ್ತೀವಿ. ನಮಗೆ ಮೀಸಲಾತಿ ಕೊಡೋದವರೆಗೂ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಓಕೆ, ಇನ್ನು ನಿಮ್ಮ ಪಕ್ಷ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಸಲ ಗಟ್ಟಿಯಾಗಿ ನೆಲೆಯೂರೋದಕ್ಕೆ ಒಂದು ರೀತಿಯಾಗಿ, ಏಕೆಂದ್ರೆ ಈ ಹಿಂದೆ ಎಲ್ಲ ಜಾಸ್ತಿ ಬಿಜೆಪಿ ಭದ್ರಕೋಟೆ ಅಂತ ಬಂದಾಗ ಉತ್ತರ ಕರ್ನಾಟಕ ಭಾಗ ಜಾಸ್ತಿ ಅಂತ ಹೇಳ್ತಾ ಇದ್ರು. ಯಾವಾಗ್ಲೂ ಲಿಂಗಾಯತ ಸಮುದಾಯ ಕೂಡ ಬಿಜೆಪಿ ಅವ್ರ ಕೈ ಹಿಡಿತಿತ್ತು ಅಂತ. ಬಟ್ ಈ ಸಲ ಚೇಂಜ್ ಆಗಿದೆ, ನಿಮ್ಗೂ ಕೂಡ ಗೊತ್ತಿದೆ. ಹೆಚ್ಚು ಶಾಸಕರು ಈ ಉತ್ತರ ಕರ್ನಾಟಕ ಭಾಗದಿಂದ ಆಯ್ಕೆಯಾಗಿದ್ದಾರೆ, ಸಂಪುಟದಲ್ಲಿ ಸ್ಥಾನ ಕೂಡ ಪಡೆದುಕೊಂಡಿದ್ದಾರೆ. ಸೊ ಈಗಲಾದ್ರೂ, ಈಗ ನಿಮಗೂ ಕೂಡ ಗೊತ್ತೇ ಇದೆ, ಉತ್ತರ ಕರ್ನಾಟಕ ಭಾಗ ಅಂದ್ರೆ ಸರ್ಕಾರ ಕಂಪ್ಲೀಟ್ ಆಗಿ ನಿರ್ಲಕ್ಷ್ಯ ಮಾಡುತ್ತೆ, ಅಲ್ಲಿನ ರೋಡ್ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಯಾವುದು ಕೂಡ ಸಿಗ್ತಾ ಇಲ್ಲ ಅಂತ. ಇನ್ನು ಮುಂದೆ ಆ ಕೊರಗು ಹೋಗಬಹುದಾ ನಿಮ್ಮ ಸರ್ಕಾರದ ಅವಧಿಯಲ್ಲಿ?
ಖಂಡಿತವಾಗಿ ಹೋಗುತ್ತೆ. ಈ ಒಂದು Suvarna Soudha ದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ಅರವತ್ತು ದಿವಸಗಳ ಕಾಲ ಏನು ಕಡ್ಡಾಯವಾಗಿ ನಿಯಮಾನುಸಾರವಾಗಿ ಸದನವನ್ನು ನಡೆಸಬೇಕು ಅನ್ನೋದೇನಿದೆ ಆ ಉದ್ದೇಶವನ್ನು ಈಡೇರಿಸಿದಂಥ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ.
ಹ್ಮ್ ಹ್ಮ್
ಇವತ್ತು ಏನು ಈ ಚಳಿಗಾಲದ ಅಧಿವೇಶನವನ್ನು ಇಲ್ಲಿ ಕರೆದಿದ್ದಾರೆ, ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗೋಸ್ಕರ ಕರೆದಂಥ ಸಂದರ್ಭ. ಇವತ್ತು ನಿನ್ನೆ ತಾನೇ ಒಂದು ಸಭೆಯನ್ನು ಕರೆದಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಏನು ನಮ್ಮ ಕೃಷ್ಣಾ ನದಿ, ಮಲಪ್ರಭಾ ನದಿ, ಅನೇಕ ನದಿಗಳು ನಮ್ಮಲ್ಲಿ ಹರಿತಾವೆ. ಅಲ್ಲಿ ಮುಳುಗಡೆ ಆದಂಥ ಪ್ರದೇಶ ಇದೆ. ಏನು ಅಪ್ಪರ್ ಕೃಷ್ಣಾ ಪ್ರಾಜೆಕ್ಟ್ ಅಂತ ಹೇಳ್ತೀವಿ. ಮೂರನೇ ಹಂತದ ಅಪ್ಪರ್ ಕೃಷ್ಣಾ ಪ್ರಾಜೆಕ್ಟ್ ಈಗಾಗಲೇ ನಮಗೆ ಮಾನ್ಯತೆ ಸಿಕ್ಕಿದೆ. ಏನು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಣೆಕಟ್ಟಿದೆ, ಆಲ್ಮಟ್ಟಿ ಆಣೆಕಟ್ಟು. ಇವತ್ತು ಅದನ್ನು ಹಿಂದಿನ ಸರ್ಕಾರ ಕೇವಲ ಐದು ಪಾಯಿಂಟ್ ಐದು ಐದು ನೂರ ಇಪ್ಪತ್ತೆರಡು ಪಾಯಿಂಟ್ ಮೀಟರ್ಸ್ಗೆ ಏರಿಸುವಂಥದ್ದು ಏನು ತೆಲಂಗಾಣ ರಾಜ್ಯದ ಒಂದು ಸುಪ್ರೀಂ ಕೋರ್ಟ್ ಆದೇಶ ರೀತಿಯಲ್ಲಿ ನಾವು ಅದನ್ನು ಹೆಚ್ಚಿಸಿದ್ವಿ.
ಹ್ಮ್
ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ವಿಶೇಷವಾಗಿ ಆ ಸಂತ್ರಸ್ತರ ಸಭೆಯನ್ನು ಮಾಡೋದು ಮಾಡಿ ಅಲ್ಲಿ ಮುಳುಗಡೆ ಆದಂಥ ಪ್ರದೇಶದ ರೈತರನ್ನ ಮುಖಂಡರನ್ನ ಕರೆದು ವಿಶೇಷ ಸಭೆಯನ್ನು ಮಾಡಿ ಅಲ್ಲಿರುವಂಥ ಅನೇಕ ದುರಂತ ಸಮಸ್ಯೆಗಳು, ಇವತ್ತು ಭೂಮಿ ಸ್ವಾಧೀನ ಆಗಿರೋದಂಥದ್ದು ಪರಿಹಾರವನ್ನು ಕೊಡಬೇಕು ಮತ್ತು ಆಣೆಕಟ್ಟನ್ನು ಐದು ಐದುನೂರ ಇಪ್ಪತ್ತ್ನಾಲ್ಕಕ್ಕೆ ಏರಿಸಿ ಇವತ್ತು ಬೀಳಗಿ, ಮುಧೋಳ, ಜಮಖಂಡಿ ಮತ್ತು ನನ್ನ ಮತಕ್ಷೇತ್ರ ಕೂಡ ಆಗುವಂಥ ಏನು ಸಂತ್ರಸ್ತರಿಗೆ ಇವತ್ತು ಪರಿಹಾರವನ್ನು ಕೊಡೋದು ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ತೀವಿ ಅಂತೇಳಿ ನಿನ್ನೆ ಆ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉತ್ತರವನ್ನು ಕೊಟ್ಟರು.
ಹ್ಮ್ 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 ಓಕೆ.
ಈ ಹಿಂದಿನ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರ ಕೂಡ ಮೀಟಿಂಗ್ ಮಾಡಿದರು, ಆದರೆ ಯಾವುದೇ ರೈತರನ್ನು ಕರೀಲಿಲ್ಲ, ಸಂತ್ರಸ್ತರನ್ನು ಕರೀಲಿಲ್ಲ.
ಹ್ಮ್
ತಾವೇ ತಾವೇ ನಿರ್ಧಾರ ಮಾಡಿ ಏನು ಗೋವಿಂದ ಕಾರಜೋಳ ಉಪಮುಖ್ಯಮಂತ್ರಿ, ಸನ್ಮಾನ್ಯ ಮಂತ್ರಿ ಅಂತ ನಿರಾಣಿಯವರು ಮತ್ತು ಸಿ ಸಿ ಪಾಟೀಲ್ ಅವರು ಇಟ್ಕೊಂಡು ನಿರ್ಧಾರ ಮಾಡಿದರು. ಅವತ್ತು ರೈತರಿಗೆ ನ್ಯಾಯ ಕೊಡೋ ಕೆಲಸ ಮಾಡಲಿಲ್ಲ ಇವರು, ಅವತ್ತು ಕೂಡ ಅನ್ಯಾಯ ಮಾಡಿದರು.
ಹ್ಮ್ ಹ್ಮ್.